ಧಾರವಾಡ ಜೀವನ ತುಂಬ ಕಷ್ಟ ಇರುತ್ತೆ ಅಂತ. ಎ ಸಿ ರೂಮ್ನಲ್ಲಿ ಕೂತ್ಕೊಂಡು ನಾಲ್ಕು ಜನ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡುವಷ್ಟು ಸುಲಭ ಅಲ್ಲ. ನಮಸ್ತೆ ಕರ್ನಾಟಕ. ಇಲ್ಲಿ ನಾನು ಯಾವುದೇ ವ್ಯಕ್ತಿ ಬಗ್ಗೆ ಆಗಲಿ ಅಥವಾ ಪಕ್ಷದ ಬಗ್ಗೆ ಆಗಲಿ ಮಾತಾಡ್ತಾ ಇಲ್ಲ. ನಾವು ಯಾವ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ ಎನ್ನುವಂಥದ್ದು ಬಹಳ ಮುಖ್ಯವಾಗ್ತಾ ಹೋಗ್ತದೆ. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೇನೆ ಕರ್ನಾಟಕಕ್ಕೆ ಗೂಗಲ್ AI HUB ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ಮೊತ್ತದ ಪ್ರಾಜೆಕ್ಟ್ ಬರ್ತಾ ಹೋಗುತ್ತೆ. ಆದರೆ ಇದು ಆಂಧ್ರದ ಪಾಲಾಯಿತು. ಒಂದು ವೇಳೆ ಇದೇನಾದರೂ ಕರ್ನಾಟಕದಲ್ಲಿ ಆರಂಭಗೊಂಡಿದ್ರೆ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗಗಳು ಸೃಷ್ಟಿಯಾಗ್ತಾ ಹೋಗುತ್ತಿದ್ದವು. ಹಾಗೆ ಧಾರವಾಡದ ವಿದ್ಯಾರ್ಥಿಗಳ ಪ್ರತಿಭಟನೆ. ಇತ್ತೀಚೆಗೆ ಧಾರವಾಡದಲ್ಲಿ ಸ್ಪರ್ಧಾತ್ಮಕ ಆಕಾಂಕ್ಷಿಗಳು, ಅವರಲ್ಲಿ ನಾನು ಒಬ್ಬ, ಸರ್ಕಾರದಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಇರುವ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ಅಲ್ಲಿರುವ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಹೋಗ್ತಾರೆ. ಧಾರವಾಡದ ಜೀವನ ಎಷ್ಟು ಕಠಿಣವಾಗಿದೆ ಅಂದರೆ, ಮನೆಯಲ್ಲಿ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ತಿಂಗಳು ತಿಂಗಳು ದುಡ್ಡು ಹೇಗೆ ಜೋಡಿಸ್ತಾರೋ, ಎಲ್ಲಿ ಜೋಡಿಸ್ತಾರೋ ಸೊ ಎನ್ನುವಂಥದ್ದು ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ತಾ ಹೋಗುತ್ತೆ. ಆದರೆ ಅದೇ ಧಾರವಾಡದಲ್ಲಿ ಲೈಬ್ರರಿಯಲ್ಲಿ ಕೂತ್ಕೊಂಡು ಓದ್ತಕ್ಕಂಥ ವಿದ್ಯಾರ್ಥಿಗಳ ಹೃದಯ ರಕ್ತನೇ ಸುರಿಸ್ತಾ ಹೋಗುತ್ತದೆ. ಆದರೆ ಇದು ಯಾರಿಗೂ ಅರ್ಥ ಆಗೋದಿಲ್ಲ, ಧಾರವಾಡ ಜೀವನ ತುಂಬ ಕಷ್ಟ ಇರುತ್ತೆ ಅಂತ. ಎ ಸಿ ರೂಮ್ನಲ್ಲಿ ಕೂತ್ಕೊಂಡು ನಾಲ್ಕು ಜನ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡುವಷ್ಟು ಸುಲಭ ಅಲ್ಲ. ಸೊ ಆದಷ್ಟು ಬೇಗ ಅವರಿಗೆ ನ್ಯಾಯ ಕೊಡಿಸುವಂಥ ಪ್ರಯತ್ನ ಆಗಲಿ. ಹಾಗಾಗಿ ಕರ್ನಾಟಕದಲ್ಲಿ ಜಾತಿ ಗಣತಿ ನಡೀತಾ ಹೋಯಿತು. ಸೊ ಏನೆಂದರೆ, ಈ ಜಾತಿ ಗಣತಿಯ ಉದ್ದೇಶ ಕರ್ನಾಟಕದಲ್ಲಿ ಎಷ್ಟು ಜಾತಿಗಳಿವೆ ಹಾಗೂ ಅದರೊಳಗೆ ಎಷ್ಟು ಉಪಜಾತಿಗಳಿವೆ, ಆ ಉಪಜಾತಿಯಲ್ಲಿ ಎಷ್ಟು ಜನರಿದ್ದಾರೆ, ಅವರ ಆರ್ಥಿಕ ಸ್ಥಿತಿಗತಿ ಏನು, ಸೊ ಎನ್ನುವುದರ ಎಲ್ಲ ಅಂಶವನ್ನು ಸರ್ಕಾರಕ್ಕೆ ಒಪ್ಪಿಸುವುದು. ಸರ್ಕಾರವು ಇವರಿಗೆ ಬೇಕಾಗಿರ್ತಕ್ಕಂಥ ಯೋಜನೆಗಳು, ಅನುದಾನಗಳನ್ನು ಬಿಡುಗಡೆ ಮಾಡ್ತು ಮಾಡಿಸುತ್ತೆ. ಇಲ್ಲಿ ಶ್ರೀಮಂತರು ಯಾವಾಗಲೂ ಶ್ರೀಮಂತರಾಗೇ ಇರ್ತಾರೆ. ಆದರೆ ಇಲ್ಲಿ ಮಿಡಲ್ ಕ್ಲಾಸ್ ಮತ್ತು ಬಡವರು ಅವರು ದುಡ್ದಿದ್ದು ಅವ್ರ ಸಂಸಾರಕ್ಕೆ ಸಾಕಾಗೋದಿಲ್ಲ. ಇನ್ನು ನೀವು ಕೊಡ್ತಕ್ಕಂಥ ಯೋಜನೆಗಳು, ಅನುದಾನಗಳು ಇವರಿಗೆ ಹೇಗೆ ಸಿಗ್ತಾ ಹೋಗುತ್ತೆ? ಇವರಿಗೆ ಸಿಗ್ತಕ್ಕಂಥ ಸೌಲಭ್ಯದ ಹಣವನ್ನು ಎಲ್ಲ ನುಂಗಿ ಹಾಕ್ತಾರೆ. ಇದನ್ನ ಇಲ್ಲಿ ಕೇಳೋರು ಯಾರು ಇಲ್ಲ. ಆದರೆ ಇಲ್ಲಿ ಜೀವನ ಮಾಡೋದು ತುಂಬ ಕಷ್ಟವಾಗ್ತಾ ಹೋಗುತ್ತದೆ. ಸೊ ಇದರಿಂದ ಯಾವ ಪ್ರಯೋಜನನೂ ಇಲ್ಲ. ಆದರೆ ಈ ವ್ಯವಸ್ಥೆಯಲ್ಲಿ ನಡೀತಾ ಇರೋದು ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ನ ಕಾರ್ಯಚಟುವಟಿಕೆಗಳನ್ನು ನಿಷೇಧ ಮಾಡ್ತಕ್ಕಂಥದ್ದು, Bajrang Dal ವನ್ನು ಬ್ಯಾನ್ ಮಾಡ್ತಕ್ಕಂಥದ್ದು. ದೇಶ ಸೇವೆ ಅಂದರೆ ಕೇವಲ ಗಡಿಯಲ್ಲಿ ನಿಂತ್ಕೊಂಡು ಶತ್ರುಗಳನ್ನು ಎದುರಿಸೋದು ಒಂದೇ ಅಲ್ಲ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಯಾವ ವ್ಯಕ್ತಿಗೆ ಮತ ಹಾಕ್ತೀವಿ ಎನ್ನುವಂಥದ್ದು ಸಹ ಮುಖ್ಯವಾಗ್ತಾ ಹೋಗುತ್ತದೆ. ಅವ್ರು ಕೊಡುವಂಥ ಬಿಟ್ಟಿ ಭಾಗ್ಯಗಳಿಗೆ ಬಲಿಯಾಗದೆ ನಿಮ್ಮ ಮಕ್ಕಳ, ಮೊಮ್ಮಕ್ಕಳ ಒಂದು ರಾಷ್ಟ್ರದ ಅಭಿವೃದ್ಧಿ ಕುರಿತಂತೆ ದೂರದೃಷ್ಟಿ ಹೊಂದಿ ಮತ ಹಾಕೋದು ತುಂಬ ಒಳ್ಳೆಯದು.
ನೀವು ವೋಟ್ ಹಾಕಿ ಕಳಿಸ್ತಕ್ಕಂಥ ವ್ಯಕ್ತಿ ನಿಮ್ಮ ಜಾತಿಯಲ್ಲಿ ಎಷ್ಟು ಉಪಜಾತಿಗಳಿವೆ ಹಾಗೂ ಎಷ್ಟು ಜನರಿದ್ದಾರೆ, ಇನ್ನೊಂದು ಜಾತಿಯಲ್ಲಿ ಎಷ್ಟು ಉಪಜಾತಿಗಳಿವೆ, ಎಷ್ಟು ಜನರಿದ್ದಾರೆ ಸೊ ಎನ್ನುವಂಥದರ ಅಂಕಿಅಂಶವನ್ನು ಲೆಕ್ಕ ಹಾಕುವ ಬದಲು ನೀವು ಹಾಕಿ ವೋಟ್ ಹಾಕಿ ಕಳಿಸ್ತಕ್ಕಂಥ ವ್ಯಕ್ತಿ ನಿಮ್ಮ ಜೀವನನ ಹೇಗೆ ಬದಲಾಯಿಸ್ತಾನೆ ಎನ್ನುವುದರ ಮೇಲೆ ನಿಂತಿರುತ್ತೆ. ಸೊ ಆದಷ್ಟು ಬೇಗ ಒಬ್ಬ ಉತ್ತಮ ನಾಯಕನನ್ನು ಆಯ್ಕೆ ಮಾಡೋದು ನಿಮ್ಮ ಕೈಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Jai Hind.